ಸ್ನೇಹಿತರೆ, kiladi kuvara ಚಾನಲ್ಗೆ ನಿಮಗೆ ಸ್ವಾಗತ ಅಲ್ಲ ಸುಸ್ವಾಗತ. ಸ್ನೇಹಿತರೆ, ಇದು ತುಂಬ ಒಂದು ಜಾಗೃತಿ ಮೂಡಿಸುವಂಥ ಸುದ್ದಿ ಇದು. ಇದನ್ನು ಹೆಚ್ಚು ಜನ ನೋಡಿ ಅಲರ್ಟ್ ಆಗಬೇಕು. ಇದು ಕೇವಲ ಒಂದು ಮಾಹಿತಿಯಲ್ಲ, ಜಾಗೃತಿ ಮೂಡಿಸುವಂಥ ಸುದ್ದಿ. ಸ್ನೇಹಿತರೆ, ವಿಚಾರವಾಗಿ ತುಂಬ ಜಾಗೃತಿನ ಈಗಾಗಲೇ ಮೂಡಿಸಿದ್ದಾರೆ. ಆದರೂ ಕೂಡ ಈ ಸೈಬರ್ ವಂಚನೆಗೆ ಹಲವಾರು ಜನ ಬಲಿಯಾಗ್ತಿದ್ದಾರೆ. ಇನ್ನು ಕೆಲವರು ಪ್ರತಿನಿತ್ಯ ಮಾನಸಿಕ ನೋವನ್ನು ಅನುಭವಿಸ್ತಿದ್ದಾರೆ, ಖಿನ್ನತೆಗೆ ಒಳಗಾಗಿದ್ದಾರೆ, ಪ್ರತಿನಿತ್ಯ ತಮ್ಮ ಜೀವನ ನರ್ಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಈ ಸೈಬರ್ ವಂಚನೆಗೆ ನಮ್ಮ ನಿಮ್ಮ ಪ್ರಕಾರ ಅನಕ್ಷರಸ್ಥರು, ತಿಳುವಳಿಕೆ ಇಲ್ದವರು, ಓದಿಲ್ದವರು ಬಲಿಯಾಗ್ತಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದೀವಿ. ಆದ್ರೆ ಇಲ್ಲಿ ಹೆಚ್ಚಿನದಾಗಿ ಈ ಜಾಲಕ್ಕೆ ಬಲಿಯಾಗ್ತಿರೋದು ಎಜುಕೇಟೆಡ್ ಪೀಪಲ್ಸು, ಉನ್ನತ ಹುದ್ದೆಯಲ್ಲಿರೋರು, ಗೌರ್ಮೆಂಟ್ ಎಂಪ್ಲಾಯೀಸು, ತಿಳುವಳಿಕೆ ಉಳ್ಳವರೇ ಆಗಿದ್ದಾರೆ. ಸ್ನೇಹಿತರೆ, ನೀವು ಯಾರಿಗಾದ್ರೂ ಒಂದು ಫೋನ್ ಮಾಡಿದ ತಕ್ಷಣ ನಿಮಗೆ ಕಾಲರ್ ಟ್ಯೂನ್ ಕೇಳಿಸುತ್ತೆ, ಸೈಬರ್ ವಂಚನೆಗೆ ಒಳಗಾಗದಿರಿ ಎಂಬ ಒಂದು ಜಾಗೃತಿ ಮೂಡಿಸುವಂತ ಒಂದು ಸಂದೇಶ. ಆದ್ರೆ ಇದು ನಮಗೆ ಮತ್ತು ಎಷ್ಟೋ ಜನಗಳಿಗೆ ಕಿರಿಕಿರಿ ಅನ್ಸುತ್ತೆ, ಮತ್ತೆ ಅದನ್ನ ಯಾರು ಕೂಡ ಗಮನ ಇಟ್ಟು ಕೇಳೋದು ಇಲ್ಲ. ಮತ್ತೆ ಈ ಮೆಸೇಜ್ ಕೇಳಿಸ್ಕೊಂಡಾಗ್ಲೆಲ್ಲ ಯಾಕಪ್ಪ ಇದು ಪದೇ ಪದೇ ಬರುತ್ತೆ ಅಂತ ಹೇಳಿ ಹಿಂಸೆ ಆಗುತ್ತೆ. ಆದ್ರೆ ನನಗೆ ಈಗ ಅನ್ನಿಸ್ತಿದೆ, ಆ ಸಾ ಆ ಜಾಗೃತಿಯ ಸಂದೇಶ ಎಷ್ಟು ಅನಿವಾರ್ಯತೆ, ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ ನಾನು ನಿಮ್ಗೆ ಎಳೆ ಎಳೆಯಾಗಿ ಬಿಡಿಸ್ತಾ ಹೋಗ್ತೀನಿ ನೋಡಿ. ಸ್ನೇಹಿತರೆ, ಇಲ್ಲಿ ಒಬ್ರು ದಂಪತಿ ಇದ್ದಾರೆ. ಇವ್ರಿಗೆ ಮಕ್ಳಿರ್ಲಿಲ್ಲ. ಸಾಕಷ್ಟು ಸಮಾಜ ಸೇವೆಯನ್ನ ಮಾಡ್ತಿದ್ದಂಥವ್ರು, ಲಕ್ಷಾಂತರ ರೂಪಾಯಿಯನ್ನ ಸಮಾಜಕ್ಕೆ ವಿನಿಯೋಗಿಸ್ತಿದ್ದಂಥವ್ರು. ಹಾಗೆ ಒಂದು ವಿಲ್ಲನ್ನು ಕೂಡ ಇವರು ಬರ್ದಿಕ್ಕಿದ್ರು. ನಾವು ಸಾವನ್ನಪ್ಪಿದ ನಂತರ ಆಸ್ತಿ ಏನಿದೆ ಅದೆಲ್ಲವೂ ಕೂಡ ಈ ಸಮಾಜಕ್ಕೆ ಸೇರ್ಬೇಕು ಅಂತೇಳಿ ಆ, ಒಂದು ವಿಲ್ಲನ್ನ ಬರ್ದಿಕ್ಕಿದ್ರು. ಇವ್ರದ್ದು ನೆಮ್ಮದಿಯಾದ ಬದುಕು ಇತ್ತು, ಯಾವುದಕ್ಕೂ ಕೂಡ ಕಡಿಮೆ ಇರ್ಲಿಲ್ಲ. ಆದ್ರೆ ಆ ದಂಪತಿಗೆ ಇಬ್ಬರೂ ಕೂಡ ಈ ದಿನ ದುರಂತ ಅಂತ್ಯ ಕಂಡಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈ ಗುಪ್ತವಾದ ಈ ಸೈಬರ್ ವಂಚನೆ. ಹಾಗಂದ ಮಾತ್ರಕ್ಕೆ ಈ ದಂಪತಿಗೆ ತಿಳುವಳಿಕೆ ಇರ್ಲಿಲ್ಲ ಅಂತಲ್ಲ, ಸಮಾಜದ ಬಗ್ಗೆ ಅರಿವಿರ್ಲಿಲ್ಲ ಅಂತಲ್ಲ, ಎಲ್ಲವೂ ಕೂಡ ಇತ್ತು. ಇವರು ಮಹಾರಾಷ್ಟ್ರ ಸೆಕ್ರೆಟರಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ, ಇವರು ನಿವೃತ್ತರಾಗಿದ್ರು. ಜೊತೆಗೆ ಇವರು ಸಮಾಜದ ಜೊತೆಗೆ ಉತ್ತಮವಾದ ಬಾಂಧವ್ಯವನ್ನು ಹೊಂದಿದ್ದಂತಹ ವ್ಯಕ್ತಿ, ಸಾಕಷ್ಟು ಜನರಿಗೆ ಕೋಚಿಂಗ್ ಕೊಡಿಸಿದಂತಹ ವ್ಯಕ್ತಿ. ಇಷ್ಟು ಚೆನ್ನಾಗಿ ಎಲ್ಲ ಅರಿವಿದ್ದಂತಹ ವ್ಯಕ್ತಿ ಸೈಬರ್ ವಂಚನೆಗೆ ಅಥವಾ ಆ ಗುಪ್ತ ವಂಚನೆಗೆ ಬಲಿಯಾಗ್ಬಿಟ್ಟಿದ್ದಾರೆ. ಇವ್ರ ಕಥೆನ ಕೇಳ್ತಾ ಹೋಗ್ಬಿಟ್ರೆ ಎಂಥವ್ರಿಗೂ ಕೂಡ ಅರಕ್ಷಣ ಕಣ್ಣಲ್ಲಿ ನೀರ್ ಬರೋದಕ್ಕೆ ಶುರುವಾಗುತ್ತೆ. ಹೀಗೂ ಕೂಡ ಮೋಸದ ಜಾಲ ಇರುತ್ತಾ ಅಂತ ನಮ್ಮೆಲ್ರಿಗೂ ಕೂಡ ಅನ್ಸೋದಕ್ಕೆ ಶುರುವಾಗುತ್ತೆ. ಏನು ಎತ್ತ ಅಂತ ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಈ ದಂಪತಿ ಬೆಳಗಾವಿಯ ಖಾನಾಪುರದ ನಂದಗಡಿಯ ಡಿ ಡಿ ಕಾಲೋನಿಯ ವಾಸಿ ನಿವಾಸಿ ಇವರು. ಇವರು ಮೂಲತಃ ಇಲ್ಲಿಯವರು. ಆ, ಮಹಾರಾಷ್ಟ್ರ ವಾಸದ ಮಹಾರಾಷ್ಟ್ರದಲ್ಲಿ ಇವರು ವಾಸ ಮಾಡ್ತಿದ್ರು. ಕಾರಣ ಏನಂದ್ರೆ ಇವ್ರಿಗೆ ಮಹಾರಾಷ್ಟ್ರ ಸೆಕ್ರೆಟರಿಯಲ್ಲಿ ಕೆಲಸ ಸಿಕ್ಕಿತ್ತು. ಆ ಕಾರಣಕ್ಕಾಗಿ ಅಲ್ಲೇ ಕೆಲಸ ಮಾಡ್ಕೊಂಡಿದ್ರು.
ಒಳ್ಳೆ ಸಂಬಳ ಇತ್ತು, ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಇವರ ಹೆಸರು ಡಿಯಾಂಗೋ ರಜ್ರತ್ ಅಂತೇಳಿ. ವಯಸ್ಸು ಎಂಬತ್ತೆರಡರಿಂದ ಎಂಬತ್ಮೂರು ವರ್ಷದ ಆಸುಪಾಸು. ಇವರ ಪತ್ನಿ ಹೆಸರು ಪ್ಲೇವಿಯಾನ ಅಂತೇಳಿ. ಇವರ ವಯಸ್ಸು ಎಪ್ಪತ್ತೆಂಟರಿಂದ ಎಪ್ಪತ್ತೊಂಬತ್ತು ವರ್ಷದ ಆಸುಪಾಸು. ಸುದೀರ್ಘ ಸಮಯದವರೆಗೂ ಇವರು ಮಹಾರಾಷ್ಟ್ರದಲ್ಲಿ ನೆಲೆಸಿದ್ರು. ನಿವೃತ್ತಿ ಆಗ್ತಾ ಇದ್ದ ಹಾಗೆ ನನ್ನ ಹುಟ್ಟೂರಿಗೆ ಬರಬೇಕು ಅಂತ ಹೇಳಿ ಅನ್ನೋ ಕಾರಣಕ್ಕೆ ಮಹಾರಾಷ್ಟ್ರ ಬಿಟ್ಟು ಕರ್ನಾಟಕಕ್ಕೆ ಬಂದು ಡಿ ಡಿ ಕಾಲೋನಿಯಲ್ಲಿ ವಾಸ ಮಾಡ್ತಿದ್ರು. ಹೆಚ್ಚು ಕಡಿಮೆ ಒಂದು ಎರಡು ಎಕರೆ ಜಮೀನಿತ್ತು, ಒಂದೊಳ್ಳೆ ಮನೆ ಇತ್ತು, ತಿಂಗಳು ತಿಂಗಳು ಪೆನ್ಷನ್ ಬರ್ತಿತ್ತು, ಸೇವಿಂಗ್ಸ್ ಅಂತ ಒಂದೊಳ್ಳೆ ಅಮೌಂಟ್ ಇತ್ತು, ಚಿನ್ನ ಬೆಳ್ಳಿ ಅಂತ ಎಲ್ಲ ಮಾಡ್ಕೊಂಡಿದ್ರು. ಹಾಗಂದ್ ಮಾತ್ರಕ್ಕೆ ಗಂಡ ಹೆಂಡತಿ ಇಬ್ರು ಏನ್ ಶೋಕಿ ಜೀವನ ನಡೆಸ್ತಿರ್ಲಿಲ್ಲ. ಅವರಿಬ್ರಿಗೂ ಕೂಡ ಈ ಎಂ ಬಿ ಬಿ ಎಸ್ ಶುಲ್ಕವನ್ನು ಯಾರಿಗೆ ಬರ್ಸೋದಕ್ಕೆ ಆಗ್ತಿರ್ಲಿಲ್ವೋ ಅಂಥವ್ರಿಗೆ ತಮ್ಮ ಕೈಲಾದ ಸಹಾಯವನ್ನ ಮಾಡ್ತಾ ಇದ್ರು. ಫ್ರೀಯಾಗಿ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಂತೆ, ಮೆಡಿಕಲ್ಗೆ ಸಂಬಂಧಪಟ್ಟಂತೆ ಕೋಚಿಂಗ್ನ ಕೊಡಿಸ್ತಿದ್ರು. ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾದ ರೀತಿ ಸಹಾಯ ಮಾಡ್ತಿದ್ರು. ಈ ರೀತಿಯೆಲ್ಲ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೋ, ಸಮಾಜ ಸೇವೆ ಮಾಡೋಕ್ಕಾಗುತ್ತೋ ಮಾಡ್ತಾ ಇದ್ರು. ಅವ್ರ ಊರಿನ ಭಾಗದಲ್ಲಿ ಎಲ್ರಿಗೂ ಕೂಡ ಪರಿಚಯವಾಗಿದ್ರು, ಎಲ್ರಿಗೂ ಕೂಡ ಬೇಕಾದಂಥ ವ್ಯಕ್ತಿಯಾಗಿದ್ರು. ನೆಮ್ಮದಿಯಾದಂಥ ಜೀವನ, ಮಕ್ಕಳು ಮಾತ್ರ ಇರಲಿಲ್ಲ. ಹೀಗಾಗಿ ತಮ್ಮ ತನು ಮನ ಧನ ಎಲ್ಲವೂ ಕೂಡ ಸಮಾಜಕ್ಕೆ ಅರ್ಪಿಸ್ಕೊಂಡಿದ್ರು. ಯಾವುದು ಕೂಡ ಬೇಕು ಅನ್ನೋ ಪರಿಸ್ಥಿತಿ ಇರಲಿಲ್ಲ ಇವ್ರಿಗೆ. ಸಾಧ್ಯವಾದಷ್ಟು ಎಲ್ರಿಗೂ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಯಾವಾಗ ಸಮಾಜ ಸೇವೆಯನ್ನ ಮಾಡ್ತಿದ್ರು, ಲಕ್ಷಾಂತರ ರೂಪಾಯಿಯನ್ನ ಸಮಾಜಕ್ಕೆ ವಿನಿಯೋಗಿಸ್ತಿದ್ರು, ಈ ಸೈಬರ್ ವಂಚಕರ ಕಣ್ಣಿಗೆ ಇವರು ಬೀಳ್ತಾರೆ. ನನ್ನ ಪ್ರಕಾರ ಇವರ ಟ್ರಾನ್ಸಾಕ್ಷನ್ನ ಗಮನಿಸಿದ್ದಾರೋ ಅಥವಾ ಯಾವ ರೀತಿಯಲ್ಲಿ ಇವರನ್ನ ಗಮನಿಸಿದ್ದಾರೋ ಗೊತ್ತಿಲ್ಲ. ಹೀಗಿದ್ದಾಗಲೇ ಒಂದು ದಿನ ಡಿಯಾಂಗೋ ನಜ್ರತ್ ರವರಿಗೆ ಒಂದು ಫೋನ್ ಬರುತ್ತೆ. ಏನಂತ ಅಂದ್ರೆ, ಏನ್ ಫೋನ್ ಬರುತ್ತೆ ಅಂದ್ರೆ, ನಿಮ್ಮ ಐ ಡಿನ ಯಾರೋ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಯಾರೋ ಒಬ್ರು ನಿಮ್ಮ ಐ ಡಿನ ದುರುಪಯೋಗ ಪಡಿಸ್ಕೊಂಡು ಸೈಬರ್ ವಂಚನೆಯನ್ನ ಮಾಡ್ತಿದ್ದಾರೆ, ಇತ್ತೀಚೆಗೆ ಇದು ಜಾಸ್ತಿ ಆಗ್ತಿದೆಯಲ್ಲ, ಇಂಥದ್ದೊಂದು ನಿಮ್ಮ ಹೆಸರಲ್ಲೂ ನಡೀತಿದೆ, ಈ ತಕ್ಷಣವೇ ಸೈಬರ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಅಂತೇಳಿ ಅಂತೇಳಿ ಕೇಳ್ತಾರೆ. ನಾವು ದೆಹಲಿ ದೆಹಲಿಯಿಂದ ಕರೆ ಮಾಡ್ತಿರೋದು ಅಂತಲೂ ಕೂಡ ಹೇಳ್ತಾರೆ. ತಕ್ಷಣವೇ ಡಿಯಾಂಗೋ ಏನು ಮಾಡ್ತಾರೆ, ಸೈಬರ್ ಪೊಲೀಸ್ ಒಬ್ರಿಗೆ ಫೋನ್ ಮಾಡಿ, ನೋಡಿ ಸರ್, ನನ್ನ ಹೆಸರಲ್ಲಿ ವಂಚನೆ ನಡೀತಿದೆಯಲ್ಲ ಅಂತೇಳಿ ಸೈಬರ್ ಪೊಲೀಸವ್ರನ್ನ ಕೇಳ್ತಾರೆ. ಈ ಸೈಬರ್ ಪೊಲೀಸವರು ಇವ್ರನ್ನ ಇನ್ನಷ್ಟು ಎದುರಿಸ್ಬಿಡ್ತಾರೆ. ನೋಡಿ, ಎಲ್ಲವೂ ಕೂಡ ಮೀರಿ ಹೋಗ್ಬಿಟ್ಟಿದೆ, ನಿಮ್ಮನ್ನು ನಾವು ಡಿಜಿಟಲ್ ಅರೆಸ್ಟ್ ಮಾಡಬೇಕಾಗುತ್ತೆ, ನಿಮ್ಮ ಹೆಸರಲ್ಲಿ ಸೈಬರ್ ವಂಚನೆ ನಡೆದಿದೆ, ಲಕ್ಷಾಂತರ ರೂಪಾಯಿ ಮೋಸ ಆಗ್ಬಿಟ್ಟೈತೆ, ಜೊತೆಗೆ ನಿಮ್ಮ ಫೋಟೋಸ್ಗಳು, ನಗ್ನವಾಗಿರೋ ಫೋಟೋಸ್ಗಳು ಕೂಡ ನಮ್ಗೆ ಸಿಕ್ಕಿದೆ, ಜೊತೆಗೆ ನಿಮ್ಮ ಹೆಸರಲ್ಲಿ ಕೂಡ ಇಂಥಷ್ಟು ಫೋಟೋಸ್ಗಳನ್ನು ಕಳಿಸುವಂಥ ಕೆಲಸ ಅಥವಾ ಅಶ್ಲೀಲವಾದ ಸಂದೇಶವನ್ನು ಕಳಿಸುವಂಥ ಕೆಲಸನೂ ಕೂಡ ಆಗಿದೆ. ನೀವು ಇದರಿಂದ ಹೊರಗಡೆ ಬರಬೇಕಾದ್ರೆ ಇಂಥಷ್ಟು ಅಮೌಂಟನ್ನು ಕಟ್ಟಲೇಬೇಕು, ಇಲ್ಲ ಅಂತಂದರೆ ಈ ಸೈಬರ್ ವಂಚನೆನ ಮಾಡುವಂಥವ್ರು ನಿಮ್ಮ ಫೋಟೋಸನ್ನು ಸ್ಪ್ರೆಡ್ ಮಾಡ್ಬೋದು, ನಿಮ್ಮ ಮರ್ಯಾದೆಯನ್ನು ತೆಗಿಬೋದು, ನಿಮ್ಮ ಹೆಸರಲ್ಲಿ ಅಶ್ಲೀಲ ಸಂದೇಶವನ್ನು ಎಲ್ರಿಗೂ ಕಳಿಸ್ಬೋದು ಅಂತೇಳಿ ಎದುರಿಸ್ತಾರೆ. ಡಿಯಾಂಗೋ ನಜ್ರತ್ ಇಷ್ಟೆಲ್ಲ ತಿಳುವಳಿಕೆ ಇದ್ದಂಥವ್ರು ಇದನ್ನು ನಂಬಿಡ್ತಾರೆ.
ಹೇಗೆ ನಂಬ್ತಾರೋ ಗೊತ್ತಿಲ್ಲ. ಆಗ ಈಗ ನಾವು ಆರಾಮಾಗಿ ಹೇಳ್ಬೋದು, ಹೇಗಪ್ಪ ನಂಬ್ತಾರೆ, ಬಚಾವಾಗ್ಬೋದಿತ್ತಲ್ಲ, ಇದೆಲ್ಲ ಅದು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೈಬರ್ ವಂಚಕರು ಯಾವ ರೀತಿಯಾಗಿ ಎದುರಿಸ್ತಾರೋ, ಯಾವ ರೀತಿಯಾಗಿ ಮಾನಸಿಕ ಒತ್ತಡ ಹೇರ್ತಾರೋ ಗೊತ್ತಿಲ್ಲ. ಯಾಕಂದರೆ ನಾನು ತುಂಬ ಎಕ್ಸಾಂಪಲ್ನ ಇತ್ತೀಚೆಗೆ ನೋಡಿದ್ದೀನಿ. I T ಉದ್ಯೋಗಿಗಳು, ಬೇರೆ ಬೇರೆ ವಿವಿಧ ಉನ್ನತ ಹುದ್ದೆಯಲ್ಲಿ ಇರೋರು ಬಲಿಯಾಗಿದ್ದಾರೆ. ಯಾಕಂದರೆ ಯಾವ ರೀತಿಯಲ್ಲಿ ಮೋಡಿ ಮಾಡ್ತಾರೋ, ಯಾವ ರೀತಿಯಲ್ಲಿ ಎದುರಿಸ್ತಾರೋ ಗೊತ್ತಿಲ್ಲ. ಅದೇ ರೀತಿ ಇವರನ್ನ ಎದುರಿಸಿ ಆರಂಭದಲ್ಲಿ ಐದು ಲಕ್ಷ ರೂಪಾಯಿ ಕಟ್ಟಿ ಅಂತಿದ್ದಾರೆ. ಇವರು ಅದರಿಂದ ಬಚಾವಾದರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ಐದು ಲಕ್ಷ ಕಟ್ಟಿದ್ದಾರೆ. ಅದಾದ ಬಳಿಕ ಹಂತ ಹಂತವಾಗಿ ಇವರಿಂದ ಹಣವನ್ನು ಹಾಕಿಸ್ಕೊಂಡಿದ್ದಾರೆ. ಡಿಯಾಂಗೋ ನಜ್ರತ್ ಯಾರ ಹತ್ರ ಕೂಡ ಈ ವಿಷಯನ ಹೇಳಿಲ್ಲ. ಯಾಕಂದರೆ ಇವ್ರಿಗೆ ಆತಂಕ ಇತ್ತು, ಸಮಾಜಕ್ಕೆ ಸಹಾಯ ಮಾಡಿದ್ದೇನೆ, ಸಮಾಜದಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಹೆಸರಿಂದ ಗುರುತಿಸ್ಕೊಂಡಿದ್ದೀನಿ, ಇದ್ರಿಂದ ಇದೇನಾದರೂ ಗೊತ್ತಾಯಿತು ಅಂದರೆ ನನ್ನ ಹೆಸ್ರಿಗೆ ಕಪ್ಪು ಚುಕ್ಕೆ ಬೀಳುತ್ತೆ, ನಾನು ಏನು ಏನು ತಪ್ಪು ಮಾಡದೆ ಸಮಾಜದ ಎದುರು ತಲೆ ತಗ್ಗಿಸ್ಬೇಕಾಗುತ್ತಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರು ಅವ್ರು ಕೇಳ್ತಾ ಹೋದಾಗ್ಲೆಲ್ಲ ಇವರು ಅಮೌಂಟ್ ಹಾಕ್ತಾನೆ ಹೋಗಿದ್ದಾರೆ. ಹೆಚ್ಚು ಕಡಿಮೆ ಒಂದು ಅರ್ಧ ಕೋಟಿ, ಐವತ್ತು ಲಕ್ಷಕ್ಕೂ ಅಧಿಕ ಹಣವನ್ನು ಆ ಸೈಬರ್ ವಂಚಕ ವಂಚಕರಿಗೆ ಇವ್ರು ಹಾಕ್ಬಿಟ್ಟಿದ್ದಾರೆ. ಎಷ್ಟು ಹಣ ಇವರಿಂದ ಕಿತ್ಕೋಬೇಕೋ ಅಷ್ಟು ಹಣನ ಇವರಿಂದ ಕಿತ್ಕೊಂಡು ಅದಾದ ಬಳಿಕ ಯಾವುದೇ ರೀತಿಯಲ್ಲೂ ರೆಸ್ಪಾಂಡ್ ಮಾಡಿಲ್ಲ. ಇವ್ರು ಡಿಯಾಂಗೋ ಏನು ಮಾಡಿದ್ದಾರೆ, ನಿರಂತರವಾಗಿ ಅವ್ರನ್ನ ತಲುಪೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ತಲುಪೋದಕ್ಕೆ ಪ್ರಯತ್ನ ಪಟ್ಟರು ಅವರು ಇವ್ರಿಗೆ ಕನೆಕ್ಟ್ ಆಗಿಲ್ಲ. ಕೊನೆಗೆ ಡಿಯಾಂಗ್ ಅವರು ಅವ್ರಿಗೊಂದು ಮೆಸೇಜ್ನ ಹಾಕಿದ್ದಾರೆ. ಏನಂತ, ನೀವೇನಾದ್ರೂ ನನ್ನ ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ನಾನು ಪ್ರಾಣ ಕಳ್ಕೊಳ್ತೀನಿ ಅನ್ನೋದು ಒಂದು ಮೆಸೇಜ್ನ ಹಾಕಿದ್ದಾರೆ. ಅವ್ರಿಗೇನಾಗಬೇಕು, ಪ್ರಾಣ ಕಳ್ಕೊಂಡ್ರೆ ಕಳ್ಕೊಳ್ಳಿ, ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತೇಳಿ ಇವರಿಂದ ಕಂಪ್ಲೀಟಾಗಿ ಡಿಸ್ಕನೆಕ್ಟ್ ಆಗಿದ್ದಾರೆ. ಅದಾದ ಬಳಿಕ ಡಿಯಾಂಗೋ ನಜ್ರತ್ ಅವರು ಒಂದು ಚಾಕು ತಗೊಂಡು ತಮ್ಮ ಕತ್ತನ್ನ ತಾವೇ ಸೀಳ್ಕೊಂಡು ಪ್ರಾಣ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದಾದ ಬಳಿಕ ಇದನ್ನ ನೋಡಿದಂಥ ಅವ್ರ ಪತ್ನಿ, ಅವ್ರ ಪತ್ನಿಗೆ ಮ್ಯಾಟ್ರ್ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರ ಪತ್ನಿ ಕೂಡ ಒಂದಿಷ್ಟು ಟ್ಯಾಬ್ಲೆಟ್ಸ್ಗಳನ್ನ ಒಟ್ಟಿಗೆ ನುಂಗಿ ಪ್ರಾಣವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಈ ರೀತಿ ಯಾರ್ದೋ ವಂಚನೆಗೆ ಗಂಡ ಹೆಂಡತಿ ಇಬ್ರು ಕೂಡ ಅತ್ಯಂತ ದುರಂತವಾದ ಅಂತ್ಯವನ್ನು ಕಂಡಿದ್ದಾರೆ. ಈ ವಿಚಾರ ಹೊರಗಡೆ ಹೇಗೆ ಗೊತ್ತಾಯ್ತು ಅಂದ್ರೆ, ಇವ್ರ ಸಂಬಂಧಿಕರೊಬ್ರು ಮನೆಗೆ ಬಂದಿದ್ದಾರೆ ಮಾತಾಡ್ಸೋಣ ಅಂತ. ಯಾಕಂದ್ರೆ ಸಮಾಜದ ಜೊತೆ ನಿರಂತರ ಸಂಪರ್ಕ ಇಟ್ಕೊಂಡಂತಹ ವ್ಯಕ್ತಿ, ಆ ಕಾರಣಕ್ಕಾಗಿ ಬಂದಿದ್ದಾರೆ. ಮನೆಯೊಳಗೆ ಬಂದು ನೋಡಿದಾಗ ಅವರಿಗೆ ಶಾಕ್ ಆಗ್ಬಿಟ್ಟೈತೆ, ಇಬ್ರು ಕೂಡ ಪ್ರಾಣ ಕಳ್ಕೊಂಡ್ಬಿಟ್ಟಿದಾರಲ್ಲ ಅಂತ. ಆರಂಭದಲ್ಲಿ ಅನುಮಾನ ಬರುತ್ತೆ, ಯಾರೋ ಇವರನ್ನ ದೋಚಿ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ.
ಆದರೆ ಅಷ್ಟಾಗಿ ಕನ್ಫರ್ಮ್ ಇರೋದಿಲ್ಲ. ನಂತರ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸರು ಸ್ಥಳಕ್ಕೆ ಎಂಟ್ರಿ ಕೊಡ್ತಾರೆ. ಪೊಲೀಸರು ಕೂಡ ಶಾಕ್ ಆಗ್ತಾರೆ ನೋಡ್ಬಿಟ್ಟು. ಎಲ್ಲ ವಿಚಾರ ಬೆಳಕಿಗೆ ಬಂದಿದ್ದು ಹೇಗಪ್ಪ ಅಂದರೆ, ಡಿಯಾಂಗ್ ಅವರು ಎರಡು ಪುಟದ ಲೆಟ್ರನ್ನ ಬರ್ದಿಕ್ಕಿದ್ರು. ನನಗೆ ಹೀಗೀಗೆ ಮೋಸ ಆಯಿತು, ನನ್ನ ಪ್ರಾಣ ಕಳೆದು ಕಳ್ಕೋಬೇಕಾಯ್ತು, ಅನಿವಾರ್ಯ ಆಗ್ಬಿಡ್ತು ಇದು, ಯಾರಿಗೂ ಕೂಡ ಹೇಳ್ದಾಗ ಹೇಳಲಾಗದಂತಹ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಟ್ಟೆ, ಹೀಗಾಗಿ ನನ್ನ ಪ್ರಾಣವನ್ನು ಕಳ್ಕೊಳ್ತಾ ಇದ್ದೀನಿ ಅಂತೇಳಿ ಒಟ್ಟಾರೆ ಗಂಡ ಹೆಂಡತಿ ಇಬ್ಬರು ಬಲಿಯಾದರು. ಪೊಲೀಸರು ಸದ್ಯಕ್ಕೆ ಈ ಪ್ರಕರಣನ ತೀರಾ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಆ ಜಾಲವನ್ನು ಪತ್ತೆ ಹಚ್ಚೋದಕ್ಕೆ ಬೆನ್ನತ್ತಿ ಹೊರಟಿದ್ದಾರೆ. ಆದರೆ ನಮ್ಮ ಸಾಕಷ್ಟು ಸೈಬರ್ ವಂಚನೆಗಳಲ್ಲಿ ಒಂದು ನೂರು ಕೇಸ್ ಆದರೆ ಪತ್ತೆ ಹಚ್ಚೋಕ್ಕಾಗೋದು ಎರಡರಿಂದ ಮೂರು ಮಾತ್ರ. ಇನ್ನು ಉಳಿದಂಥ ಕೇಸ್ಗಳನ್ನು ಯಾವ ಕಾರಣಕ್ಕೂ ಪತ್ತೆ ಹಚ್ಚೋಕ್ಕಾಗಲ್ಲ. ಯಾಕಂದರೆ ಪೊಲೀಸರು ಚಾಪೆ ಕೆಳಗೆ ನುಗ್ಗಿದ್ರೆ ಇವರು ರಂಗೋಲಿ ಕೆಳಗೆ ನುಗ್ತಾರೆ. ಈ ರೀತಿಯಲ್ಲಿ ನಾಜೂಕಾಗಿ ಹೇಗೆ ಕೆಲಸ ಮಾಡಬೇಕು ಆ ರೀತಿಲಿ ಮಾಡ್ತಾರೆ. ಈ ದಂಪತಿಗೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಮಕ್ಕಳಿಲ್ಲ ಅನ್ನೋ ಕೊರಗು ಬಿಟ್ಟರೆ ಸಮಾಜಕ್ಕೆ ಎಲ್ಲವನ್ನೂ ನೀಡಿ ನೆಮ್ಮದಿಯಾಗಿ ಜೀವನ ಸಾಗಿಸ್ತಿದ್ರು. ಆದರೆ ಆ ನೆಮ್ಮದಿಗೆ ಬೆಂಕಿ ಇಡೋ ಅಂತ ಕೆಲಸನ, ನೆಮ್ಮದಿ ಕಿತ್ಕೊಳ್ಳೋ ಅಂಥ ಕೆಲಸನ, ಇವರ ಪ್ರಾಣವನ್ನು ತೆಗೆಯೋ ಅಂಥ ಕೆಲಸನ ಆ ವಂಚಕರು ಮಾಡಿದ್ದಾರೆ. ಸ್ನೇಹಿತರ, ಆ ಕಾರಣಕ್ಕಾಗಿ ಹೇಳ್ತಿರೋದು, ಆದಷ್ಟು ಜಾಗೃತರಾಗಿ ನಿಮ್ಮ ಸುತ್ತಮುತ್ತ ಇಂಥವ್ರೆಲ್ಲ ಏನಾದರೂ ನಡೆದ್ರೆ ಜಾಗೃತಿನ ಮೂಡಿಸಿ. ಯಾವುದಾದ್ರೂ ಸೈಬರ್ ವಂಚನೆ ಹಾಗೆ ಹೀಗೆ ಅಂತೇಳಿ ಫೋನ್ ಬಂತು ಅಂದರೆ ತಕ್ಷಣ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಿ. ಅದಾದ ಬಳಿಕ ಪೊಲೀಸರು ನೋಡ್ಕೊತಾರೆ. ಮುಂದೆ ಏನು ಬೇಕಾದರೂ ಆಗಲಿ, ಈ ರೀತಿಯಾಗಿ ಮೋಸ ಮೋಸಕ್ಕೆ ಮಾತ್ರ ಬಲಿ ಬಲಿಯಾಗಬೇಡಿ. ಈ ಮಾನಸಿಕ ಹಿಂಸೆ ಇದೆಯಲ್ಲ, ಅದು ನಿಮ್ಮನ್ನು ಹೇಗೆ ಕಾಡೋಕೆ ಶುರು ಮಾಡುತ್ತೆ ಅಂದರೆ ಈ ರೀತಿಯಲ್ಲಿ ಬಲಿ ತಗೊಂಡ್ಬಿಡುತ್ತೆ ನಿಮ್ಮನ್ನು ಕೂಡ. ಡಿಯಾಂಗ್ರವರ ವಿಚಾರದಲ್ಲೂ ಹಾಗೆ ಆಗಿದ್ದು. ಇವರು ಅವರದ್ದೇ ಆದ ಕಮಿಟ್ಮೆಂಟ್ ಇಟ್ಕೊಂಡಿದ್ರು. ನಾನು ಅವರಿಗೆ ಇಷ್ಟು ದುಡ್ಡು ಕೊಡಬೇಕು, ವಿದ್ಯಾರ್ಥಿಗಳು ಶುಲ್ಕ ಭರಿಸ್ಬೇಕು, ಹಾಗೆ ಹೀಗೆ ಅಂತೇಳಿ. ಆದರೆ ಇರೋ ಬರೋ ದುಡ್ಡೆಲ್ಲ ಖರ್ಚಾದ ಬಳಿಕ ಅವ್ರಿಗೆ ಟೆನ್ಷನ್ ಆಗೋಗ್ಬಿಟ್ಟಿದೆ. ಎಲ್ಲವನ್ನು ಕಳ್ಕೊಂಬಿಟ್ಟೆ, ನಮ್ಮ ಬದುಕು ಹೇಗೆ ಈ ವಯಸ್ಸಲ್ಲಿ ಅಂತ ಅದೆಲ್ಲ ಮನ್ಸಿಗೆ ಬರುತ್ತೆ ಅದು. ಯಾಕೆ ಮತ್ತು ಇವರು ಎಲ್ಲ ಬಂಗಾರವನ್ನು ಇಟ್ಬಿಟ್ಟು ಆ ಸೈಬರ್ ವಂಚಕರಿಗೆ ದುಡ್ಡು ಕೊಟ್ಟಿದ್ರು, ಪೆನ್ಷನ್ ಹಣನ ಒಟ್ಟಿಗೆ ಕೊಟ್ಟಿದ್ರು, ಸೇವಿಂಗ್ಸ್ ಏನು ಮಾಡಿದ್ರು ಅದು ಫುಲ್ ಅಮೌಂಟ್ ಕೂಡ ಕೊಟ್ಟಿದ್ರು. ಎಲ್ಲ ಕಳ್ಕೊಂಡು ಬರಿಗೈಯಾದ ಸ್ಥಿತಿಲಿ ಡಿಯಾಂಗ್ ಅವರು ಬಂದು ನಿಲ್ತಾರೆ. ಹಾಗಾಗಿ ಅವರು ಬೇಸತ್ತು ಪ್ರಾಣವನ್ನು ಕಳ್ಕೊಂಡ್ರು. ಸ್ನೇಹಿತರೆ, ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.